ಗುರುಜಿ, ಈಗ ಬುಧವಾರದಿಂದ ಪ್ರಾರಂಭ ಆಗ್ತಕ್ಕಂಥ ಪಿತೃಪಕ್ಷ ಅನ್ನುವಂಥದ್ದು ಏನಿದೆಯಲ್ಲ, ವಿಶೇಷವಾಗಿರ್ತಕ್ಕಂಥ ಮಾಸ ಅಥವಾ ಹದಿನೈದು ದಿನಗಳ ಕಾಲಾವಧಿ, ಮಹಾಲಯದ ಅಮಾವಾಸ್ಯದವರೆಗೂ ಅಂತೀವಿ ನಾವು. ಆ ಸಂದರ್ಭದಲ್ಲಿ ನಾವು ಒಂದಿಷ್ಟು ಪಿತೃಗಳನ್ನ ಸ್ಮರಣೆ ಮಾಡಲಿಕ್ಕೆ, ನಮ್ಮ ಪೂರ್ವಜರನ್ನ ಸ್ಮರಣೆ ಮಾಡಿ ಸಂತೃಪ್ತಿಪಡಿಸಲಿಕ್ಕೆ ಇರ್ತಕ್ಕಂಥ ಸರಳ ಸೂತ್ರಗಳಿವೆ, ಸರಳವಾಗಿ ಎಲ್ಲರೂ ಅನುಸರಣೆ ಮಾಡ್ಬೋದು.
ಒಳ್ಳೆಯ ಪ್ರಶ್ನೆ ಅದ. ನಮ್ಮ ಜೀವನದಲ್ಲಿ ನಾವು ಏನು ಸುಖ ಪಡಿಬೇಕು, ಅದು ಪಡೆದಿದ್ದು ಆನಂದ ಪಡೆದಿದ್ದು ಶರೀರದಿಂದ. ಈ ಶರೀರ ಎಲ್ಲಿಂದ ಬಂದದಪ್ಪ ಅಂತ ನಮ್ಮ ಪೂರ್ವಜದಿಂದ ಬಂದದ್ದು. ಅವ್ರು ಕೊಟ್ಟತಕ್ಕ ಇದು ಶರೀರ, ಇದು ಜೀವನ, ಇದು ಜೀವನದ ಆನಂದ, ಇದು ವೈಭವ ನಾ ಅನುಭವಿಸ್ಬೇಕಾದ್ರೆ ಇದು ಶರೀರ ನನ್ನ ಕಾರಣ ಐತಿ. ಅದಕ್ಕಾಗಿ ನಾ ನನ್ನ ಜೀವನ ಇಲ್ಲಿ ತನಕ ಬಂದೈತಿ. ಇದಕ್ಕಾಗೆ ಒಂದು ಪ್ರತಿಫಲನೆ, ಒಂದು ಕೃತಜ್ಞತೆ ಸಲ್ಲಿಸುವಂಥ ಇದು ಒಂದು ವಿಶೇಷ ಪದ್ಧತಿ ಅಂದ್ರೆ ಇದು ಪಿತೃಪಕ್ಷ ಪದ್ಧತಿ ಅಂತ ನಮ್ಮ ಅಧ್ಯಾತ್ಮ ಒಳಗೆ ಹೇಳ್ತಾರೆ. ಇದು ಯಾವ ಥರ ನಾವು ಆಚರಣೆ ಮಾಡಬೇಕಪ್ಪ ಅಂತಂದ್ರೆ, ನಮ್ಮ ಪಿತೃಗಳು ಇರೋದು ಅವು ಒಂದು ಭಾವರೂಪನಲ್ಲಿ ಇರ್ತವೆ, ಅವು ಸೂಕ್ಷ್ಮ ರೂಪನಲ್ಲಿ ಇರ್ತವೆ. ಅವ್ರಿಗೆ ಏನು ಅಪೇಕ್ಷೆ ಇರ್ತದಪ್ಪ? ಏನೂ ಇಲ್ಲ, ನನ್ನ ವಂಶರ ನನಗೆ ಸದ್ಗತಿಗೆ ಕಾರಣ ಆಗಲಿ, ಅವರೊಂದು ಪುಣ್ಯದ ಕೆಲಸ ಮಾಡಲಿ, ಆ ಪುಣ್ಯದ ಕೆಲಸದಿಂದ ನನಗೆ ಸದ್ಗತಿ ಸಿಗ್ತೈತಿ ಅನ್ನೋ ಒಂದು ಭಾವ. ಇದು ನಮ್ಮ ಪರಂಪರೆಯಲ್ಲಿ ಬಂದದ್ದಕ್ಕ ಸಂದರ್ಭ. ಇದನ್ನು ನಾವು ಹೆಂಗೆ ಆಚರಿಸೋದು? ಇದಕ್ಕೆ ಸಿಂಪಲ್ ಅಂತಂದ್ರೆ, ಈ ಹದಿನೈದು ದಿವಸ ಒಳಗೆ ಯಾವುದೋ ಒಂದು ಸರಿಯಾಗಿ ಟೈಮ್ ನಾವು ಹಿಡ್ಕೊಂಡು ಸ್ನಾನ ಮಾಡಿ ಶುಚಿರ್ಭೂತ ಆಗಿ ನಮ್ಮ ಮನೆಯೊಳಗಿನ ದಕ್ಷಿಣ ದಿಕ್ಕಿಗೆ ಯಾವುದು ಗಾಡಿ ಇರ್ತೈತಿ ಏನಿರ್ತೈತಿ ಅಲ್ಲಿ ಒಂದು ಮನೆ ಹಾಕ್ಕೊಂಡು ಒಂದು ಎಳ್ಳಿನ ದೀಪ, ಆ ದೀಪದ ಮುಖ ದಕ್ಷಿಣ ಕಡೆ ಮಾಡ್ಬೇಕು. ದಕ್ಷಿಣ ಕಡೆ ಮಾಡಿ ಅದರ ಮುಂದೆ ಕೂತು ಒಂದು ತಾಟಿನಲ್ಲಿ ಶುದ್ಧ ನೀರು, ಅದರ ಒಳಗೆ ಕರಿ ಎಳ್ಳ, ಅದರೊಳಗೆ ಸ್ವಲ್ಪ ಹಸಿ ಹಾಲ ಅಥವಾ ನಮ್ಮಲ್ಲಿ ಏನು ಅದು ಬರ್ತದೆ ಅದನ್ನು ಹಾಲ ಇದು ಹಾಕ್ಕೊಂಡು ಆ ನೀರನ್ನು ಕೈಯೊಳಗೆ ದರ್ಬ ತಗೊಂಡು ಇನ್ನೊಂದು ಆ ದರ್ಬದ ಅಥವಾ ನಿಮ್ಮ ಕೈಯಾಗ ಒಂದು ಈ ಬಟ್ಟೆ ಒಳಗೆ ಉಂಗುರ ಹಾಕೋಬೇಕು. ಇದು ವಿಧಾನ ರೀ, ಇದನ್ನು ಇದು ಇಮ ಕಂಪಲ್ಸರಿ ಅಲ್ಲ, ಇದು ವಿಧಾನ. ಇದ್ರೊಳಗೆ ಏನೋ ನಿಮ್ಮಲ್ಲಿ ಉಂಗುರ ಇರಲ್ಲ ಅಂದ್ರೆ ಅದು ದರ್ಬ ಇರ್ತೈತಿಲ್ಲ, ಅದರ್ದನ ಉಂಗುರ ಮಾಡಿ ಹಾಕೋಬೋದು. ಹಾಕೊಂಡ ಈ ಥರ ಆಗಿ ನಾವು ಪ್ರಾರ್ಥನೆ ಮಾಡ್ಬೇಕು. ಎಲ್ಲಕ್ಕಿಂತ ಮುಂಚಿದ್ರೆ ಇದನ್ನು ತರ್ಪಣೆ ಮಾಡಾಕತ್ತೀನಿ, ಇದರಿಂದ ಇದನ್ನು ನಮ್ಮ ಪೂರ್ವಜರಿಗೆ ಮುಟ್ಲಿ, ಅವ್ರಿಗೆ ಸರಿಯಾಗಿ ಸದ್ಗತಿ ಸಿಗಲಿ ಅಂತ ನಾವು ಪ್ರಾರ್ಥನೆ ಮಾಡಿ ಒಬ್ಬೊಬ್ರದ್ದು ಹೆಸರು ತಗೊಂಡು, ಈಗ ನಮ್ಮ ಅಪ್ಪಾಜಿ ಎಲ್ಲ ಅವ್ರ ಹೆಸರು ತಗೊಂಡು ಮೂರು ಸಲ ಇದು ನಿಮಗಾಗಿ, ನಮ್ಮ ಅಜ್ಜಾರು ಅದಾರು ಅವ್ರಿಗಾಗಿ, ನಮ್ಮ ಅಜ್ಜಿ ಅದಾರು ಅವ್ರಿಗಾಗಿ, ಎಷ್ಟು ನೆನಪದಾರ ಅಷ್ಟು ಎಲ್ಲ ಮಂದಿ ಹೆಸರಲ್ಲಿ ಮೂರು ಮೂರು ಸಲ ನಾವು ನೀರು ಬಿಡ್ಬೋದು. ಎಷ್ಟು ಬಿಡ್ಬೇಕು? ಇಷ್ಟಿಷ್ಟು ಬಿಡ್ಬೇಕು. ಇದು ಮತ್ತೇನು ಮಾಡ್ಬೋದು? ಇದರ ಈಗ ನಮ್ಮಲ್ಲಿ ಹೆಂಗೆ ಬರ್ತದೆ, ನಮ್ಮ ಪೂರ್ವಜ ಅಂದ್ರೆ ಹಂಗೆ ನಮ್ಮ ಅಪ್ಪಾಜಿ ಕಡೆಯಿಂದ ಬರ್ತೈತಿ, ನಮ್ಮ ಅಮ್ಮನ ಕಡೆಯಿಂದ ಬರ್ತದೆ, ಹ್ಞೂ ಎರಡು ಕಡೆಯಿಂದ ಎಷ್ಟು ನೆನಪು ಅಷ್ಟು ಮಾಡಿ. ಅದು ಬಿಟ್ಟು ಯಾರು ಗೊತ್ತಿಲ್ಲ ಅವ್ರಿಗೆ ಎಲ್ಲರಿಗೆ ಅಂತ ಕಿಶಿಂದ ಒಂದು ಸಲ ಬಿಡ್ಬೇಕು. ಇದು ಒಂದು. ಎರಡನೇದ್ದು ಮತ್ತೆ ಯಾರಿಗೆ ನಾವು ತರ್ಪಣೆ ಕೊಡ್ಬೋದು? ನಮ್ಮ ರಿಲೇಷನ್ದಾಗಿರ್ತಾರಲ್ಲ ಅವ್ರಿಗೆ ಮಾಡ್ಬೋದು, ನಮ್ಮ ಮಿತ್ರ ಪರಿವಾರಗಳಾಗಿರ್ತಾರೆ ಅವ್ರಿಗೆ ಮಾಡ್ಬೋದು.
ಆಮೇಲೆ ನಮ್ಮ ದೇಶಕ್ಕಾಗಿ ಯಾರು ತನ್ನ ಜೀವ ಒಂದು ಆಹ್ವಾ ಪ್ರಾಣಾಹುತಿ ಕೊಟ್ಟಿರ್ತಾರಲ್ಲ, ಅವ್ರಿಗೆ ಯಾರು ಮಾಡೋರು, ಅವ್ರಿಗೆ ಮಾಡ್ಬೋದು. ಮೇಲಾಗಿ ಈಗ ನಾವು ಈ ಸೌಲಭ್ಯದಾಗ ಈಗ ಈ ವಿಜ್ಞಾನ ಇಷ್ಟು ಮುಂದೆ ಬಂದೈತಿ, ಈ ವಿಜ್ಞಾನ ಇಲ್ಲಿ ತನಕ ಬಂದೈತೆ ಅಂದ್ರೆ ಎಷ್ಟೋ ಸೈಂಟಿಸ್ಟನ್ನು ತಮ್ಮ ಜೀವ ಕಳ್ಕೊಂಡಾರ ಇದಕ್ಕಾಗಿ, ಅವ್ರಿಗೆ ಆಗೋದನ್ನು ಮಾಡ್ಬೋದು. ಆಮೇಲೆ ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಅಂತಲೂ ಮಾಡ್ಬೋದು. ಭಾಳ ಆದ್ರೆ ಐದರಿಂದ ಎಂಟು ನಿಮಿಷ, ನಾ ಮಾಡಿದ್ ನೋಡ್ರೆ ಹತ್ತು ನಿಮಿಷ ಲಾಸ್ಟ್ ಈ ಕ್ರಿಯೆ ಮಾಡ್ಲಕ್ಕ. ಅವ್ರ ಹೆಸರು ತೊಗೊಂಡು ಇಷ್ಟು ಮಾಡ್ಬೋದು. ಮಾಡಿ ನಮಸ್ಕಾರ ಮಾಡಿ ಬಿಡು, ಮುಗೀತು. ಇದು ವಿದ್ಯುತ್ ನೀವು ಹದಿನೈದು ದಿವಸ ಮಾಡ್ತಕ್ಕಂಥ ವಿಧಿ ಇಷ್ಟ. ಇದು ಮುಗಿದ ನಂತರ ಹದಿನೈದು ದಿವಸ
ಹದಿನೈದು ದಿನ ಫೋಟೋ ಇದೆ, ಸಂಕಲ್ಪ
ಫೋಟೋ ಇಟ್ರಿ ಅಂದ್ರೆ ಏನ್ರಿ ಭಾಳಷ್ಟು ಫೋಟೋ ಹಾಕಾವು. ಬೇಕಂದ್ ನಿಮ್ಮ ಮನಸ್ಸು ಇಚ್ಛೆ ಆದ್ರೆ ಇಡ್ಬೋದು, ಇಲ್ಲಾಂದ್ರೆ ಅವ್ ಸ್ಮರಣೆ ಮಾಡ್ಕೋಬೋದು,
ಸ್ಮರಣೆ ಅವ್ರ ಫೋಟೋನ ಮಾಡ್ಕೋಬೋದು. ಫೋಟೋ ಇಡ್ಬೋದು.
ಇಡ್ಬೋದು ಇಡ್ಬೋದು. ಇನ್ನೊಂದು ವಿಚಾರ ಅಂತಂದ್ರೆ ಆ ದೀಪ ಆ ಕಡೆ ಇತ್ತು.
ದೀಪನ ಸ್ಮರಣೆ ಆತ್ಮ
ಹಾಂ, ಇನ್ನೊಂದು ನಾ ಹೇಳ್ತಕ್ಕಂಥ ಒಂದು ನಾ ತೆಗ್ದದ್ದು ನನಗೆ ಗುರುತತ್ವ ಹೇಳಿದ್ದು ಇದನ್ನಪ್ಪ ಅಂದ್ರೆ, ಒಂದು ಪೇಪರ್ ತಗೊಂಡು ಅದ್ರ ಮ್ಯಾಗ ಚಿತ್ರ ತೆಗೆದ್ಬಿಡು.
ದೀಪದಾಗ ಎಲ್ಲ ಬರ್ತದೆ.
ಹೆಂಗೆ ತೆಗಿತಾರ, ಒಂದು ವಟವೃಕ್ಷ ಇರ್ತೈತಿಲ್ಲ, ಆ ಥರ ಒಂದು ಗಿಡ ತೆಗೆದು ಅದರ ಟೊಂಗಿ ನೆಲ, ಅದ್ರ ಒಳಗೆ ಬೇರ, ಆ ಕೆಳಗಿಂದ ಬೇರುಗಳು ನಮ್ಮ ಪೂರ್ವಜರು, ನಡ್ಮಧ್ಯೆ ಇದ್ದಂತಕ್ಕ ನಾವು, ಮ್ಯಾಗಿಂದ ಟೊಂಗಿ ಹೂವ ಕಾಯಿ ಅಂದ್ರೆ ನಮ್ಮ ವಂಶಜರು.
ನಮ್ಮ
ಇದು ಪೂರ್ಣ ಆತ. ಇದನ್ನು ಅದು ಚಿತ್ರ ನೋಡಿದ ತಕ್ಷಣ ನಮ್ಗೆ ನಮಗೆ ಅನುಭವ ಆಗ್ಲಕ್ಕ ನಮ್ಮ ಒಳಗಿಂದ ಭಾವ ಜಾಗೃತಿ ಇದು ಮುಖ್ಯ. ಏನೋ ಇದ್ರು ಅದನ್ನ ನೋಡಿದ ತಕ್ಷಣ ನಮ್ಮಲ್ಲಿ ಭಾವ ಜಾಗೃತಿ ಆಗ್ಬೇಕು. ಅದಕ್ಕೆ ಅಷ್ಟು ಸಾತ್ವಿಕ ಭಾವ ಅಂತ ಹೇಳ್ತೀವಿ ನಾವು. ಆ ರೋಮಾಂಚದ ಅನುಭವಿಸ್ಬೇಕು ನಾವು. ಇದು ಅನುಭವಿಸೋದು ಬುದ್ಧಿ. ಇದನ್ನು ಸಾ ಸಾಧನೆ ಅಂದ್ರೆ ಅನುಭವಿಸೋ ಇದನ್ನು. ಬರೀ ಯಾಂತ್ರಿಕತೆಯಿಂದ ಮಾಡೋದ್ರಿಂದ ನಿಮ್ಗೆ ಯಾವುದೂ ಫಲ ಇಲ್ಲ. ಅವ್ರಿಗೆ ಮುಟ್ಟಂಗಿಲ್ಲ, ನಮಗೂ ಮುಟ್ಟಂಗಿಲ್ಲ. ಇದು ಎಷ್ಟು ನೀವು ಹತ್ತು ನಿಮಿಷ ಮಾಡಿ ಎಷ್ಟು ಶ್ರದ್ಧೆಯಿಂದ ಮಾಡ್ತೀರಿ, ಆ ಭಾವದಲ್ಲಿ ಹೋಗ್ತಿರಿಲ್ಲ, ಅಷ್ಟು ಅವ್ರಿಗೆ ಲಾಭ.
ಅಷ್ಟು
ಆಮೇಲೆ ಇದೆಲ್ಲ ಮುಗಿಸ್ಕೊಂಡ ನಮ್ಮ ಯಾರು ಮನೆ ದೇವ್ರು ಇರ್ತಾರೋ ಅಥವಾ ಯಾರು ನಾವು ನಮ್ಮ ಆರಾಧ್ಯ ಇರ್ತೈತಿ, ಅದಕ್ಕೆ ನಾವು ಪ್ರಾರ್ಥನೆ ಮಾಡ್ತೀವಪ್ಪ, ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ಮಾಡೀನಿ, ಅದಕ್ಕೆ ಸದ್ಗತಿ ಸಿಗಲಿ ಅಂತ ಇದು ಮಾಡೋದು. ಇದು ಒಂದು. ಇದನ್ನ ಅಲ್ದ ಇನ್ನೊಂದು ಏನು ಮಾಡ್ಬೋದು ಅಂತಂದ್ರೆ, ನಮ್ಮ ಶಾಸ್ತ್ರದಾಗ ಹೇಳಿದ ಪ್ರಕಾರ ಒಂದು ನಾಯಿ, ಒಂದು ಕಾಗಿ, ಒಂದು ಇರಿಬಿ, ಒಂದು ಮೀನ, ನೀರು ಜಲಚರ, ನೀರಲ್ಲಿ ಇಂಥ ಪ್ರಾಣಿಗಳು, ಭಿಕ್ಷುಕರು, ಈ ಆಮೇಲೆ ಆಕಳು. ಇದು ಆಕಳಕ್ಕೆ ಇದ್ರಾಗಿಂದ ನಿಮ್ಗೆ ಏನು ಆಹಾರ ಕೊಡ್ಲಾಕ ಸಾಧ್ಯ ಐತಿ, ಅದಕ್ಕೆ ಹೊಟ್ಟಿಗೆ ಅದು ನೀವು ಕೊಡ್ಬೋದು. ಯಾರು ನಿಮಗೆ ಏನು ಕೇಳಕ್ಕೆ ಬಂದ್ರೆ ಅವ್ರಿಗೆ ಊಟಕ್ಕೆ ಊಟ ಅಂದ್ರೆ ಮೇನ್ ಅಂದ್ರೆ ಆಹಾರ, ಆಹಾರ ಕೊಡೋದು ವ್ಯವಸ್ಥೆ ಮಾಡಿ ದಾಸೋಹ.
ದಾಸೋಹ.
ಏನು ನಮ್ಮ ಕೆಲವೊಬ್ರು ನಮ್ಮ ಶಿಷ್ಯರು ಈ ಥರ ಅದಾರ, ಕತಾರ್ದಾಗ ಅದಾನ, ಕತಾರ್ದಾಗ ಅವರು ಇಂಥವೆಲ್ಲ ಸಿಗಂಗಿಲ್ಲ. ನಾ ಸಿಂಪಲ್ ಹೇಳಿ ತಮ್ಮ, ಬೆಳಗ್ಗೆ ಹೋಗುವ ಹೊತ್ನ್ಯಾಗ ಮನ್ಯಾಗಿಂದ ಒಂದು ಬಿಸ್ಕಿಟ್ ಪುಡಿ ತಗೋ, ಅಲ್ಲಿ ರಸ್ತಾಗ ಬಿಸ್ಕಿಟ್ ಪುಡಿ ತಗೋ, ನಿನಗೆ ಎಲ್ಲಿ ಸಿಗ್ತೈತಿ? ನಾಯಿ ಸಿಕ್ಕರೆ ನಾಯಿಗೆ ಬಿಸ್ಕಿಟ್ ಹಾಕು.
ಮುಗಿದು ಸಾಕು.
ನಿಂದು ಆಫೀಸ್ ಐತಿ, ಆಫೀಸ್ ಟೆರೆಸ್ ಮ್ಯಾಗ ಹೋಗು, ನಾಲ್ಕು ಬಿಸ್ಕಿಟ್ ಇಟ್ಟಿಬಿಡು. ಇಲ್ಲಪ್ಪ ಎಲ್ಲಿ ನಿನಗೆ ಇರ್ಬಿ ಅನ್ನಿಸ್ತಾವ, ನೀ ಎಲ್ಲರಿಗೆ ಅದು ಚೂರೆ ಮಾಡಿ ಹಾಕಿಬಿಡೋದು, ಇರ್ಬಿ ತಂತ ಬಂದು ತಿಂದು ಹೋಗು.
ತೀರ್ಥ.
ಎಲ್ಲಿ ನಿನಗೆ ಕೆರೆ ಸಿಕ್ತು, ಏನು ಸಿಕ್ತು, ಎರಡು ಬಿಸ್ಕಿಟ್ ಹೋಗೋದು ಮುಗಿದೋತು.
ಫಿಶ್.
ಇಲ್ಲಿ ನಮಗೇನು ಮಾಡಕ್ಕೆ ಸಾಧ್ಯ ಐತಪ್ಪ ಅಂತಂದ್ರೆ, ಯಾರಿಗೆ ಆಹಾರ ಭಿಕ್ಷುಕರಿಗೆ ಆಹಾರ ಕೊಡ್ರಿ, ನಾಯಿಗಳು ಹಾಕ್ರಿ,
ನಾಯಿಗಳಂತೂ ಸಿಗ್ತಾವ. ಆಕಳುಗಳಿಗೊಂದು.
ಆಕಳಿಗೆ ಹಾಕ್ರಿ, ಇರಿಬಿ ಹಾಕ್ರಿ, ಕಾಗಿ ಇಡ್ರಿ,
ಭಿಕ್ಷುಕರು.
ಎಲ್ಲಿ ಬೇಕಾದ್ರೆ ಕೊಡ್ಬೋದು. ಇದು ಒಂದು ವಿಧಿ ಆಯ್ತು.
ಪಕ್ಷಿಗಳು.
ಇನ್ನೊಂದು, ಇಷ್ಟೆಲ್ಲ ದಿನ ನೀವು ಛತ್ತಕ್ಕೆ ಆ ಆ ಕೊಡುವ ಹೊತ್ನ್ಯಾಗ ಭಾವ ಏನು ಇರ್ಬೇಕು ಅಂದ್ರೆ, ನಾ ಅವ್ರಿಗಾಗೆ ಮಾಡತ್ತೀನಿ, ಏನೋ ಒಂದು ಒಳ್ಳೆ ಕೆಲಸ ದಿವ್ಸನಾಗ ಏನೋ ಮಾಡ್ರಿ ನೀವು, ಸಿಂಪಲ್ ಮಾಡಿ. ಇದನ್ನ ಆದ ನಂತರ ಅಮಾವಾಸ್ಯೆ ಬರತ್ತಲ್ಲ, ಅಮಾವಾಸ್ಯೆ ದಿವಸ ಸ್ವಲ್ಪ ನಾವು ಬಿಡೋ ಮಾಡ್ಕೋಬೇಕು. ಅವಾಗ ಮನ್ಯಾಗ ಒಳ್ಳೆ ಒಂದಿಟ್ಟು ಪ್ರಸಾದ ಮಾಡಿ, ಬೆಸ್ಟ್ ಅಂತಂದ್ರೆ ಎಲ್ಲಿ ಹೊಳಿ ಇರಲಿ ಅಥವಾ ಕೆರೆ ಇರಲಿ ಅಲ್ಲಿ ಹೋಗಿ, ಅಲ್ಲಿ ಆಲದ ಎಕ್ಕಿ ಗಿಡ ಎಕ್ಕಿ ಗಿಡ ಇತ್ತಂದ್ರೆ ಅಲ್ಲಿ ಹೋಗಿ, ಅಂದ್ರೆ ಹೊಳಿ, ಕೆರೆ, ಬಾವಿ, ಎಕ್ಕಿ ಗಿಡ ಇಲ್ಲಿ ಹೋಗಿ ಆ ದೀಪ ತೊಗೊಂಡು ಹೋಗೋದು. ಸೇಮ್ ಇದೇ ವಿಧಾನ ಅಲ್ಲಿ ಮಾಡಿಬಿಡೋದು. ನಾವು ಏನು ಆಹಾರ ಮನ್ಯಾಗ ಮಾಡ್ತೀವಿ ಅದನ್ನೊಂದು ತಾಟಲ್ಲಿ ಹಚ್ಚಿ ಇಟ್ಬಿಟ್ಟು ನಮಸ್ಕಾರ ಮಾಡಿ ಬಂದು. ಇದಿಷ್ಟು ಮಾಡಿ ನಿಮ್ಮ ಜೀವನದಲ್ಲಿ ಹದಿನೈದು ದಿವಸ ನಂತರ ನಿಮ್ಮ ಜೀವನದಾಗ ಎಷ್ಟು ಟ್ರಿಮೆಂಡಸ್ ಚೇಂಜಸ್ ಆಕ್ಕ ನೀವು ಅನ್ಭವಿಸ್. ನಾ ಯಾರ್ಯಾರಿಗೆ ಇದು ವಿಧಾನ ಎಲ್ಲರೂ ಮಾಡಿ, ಯಾರು ಮಾಡ್ಯಾರಲ್ಲ ಶ್ರದ್ಧೆಯಿಂದ ಅವ್ರಿಗೆ ಚೇಂಜಸ್ ಕಂಡು ಬ ಹಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಏನೆಲ್ಲ ಸಿಗ್ನಲ್ಸ್ ಸಿಗ್ನಲ್ ಸಿಕ್ಕೇ ಸಿಗ್ತೈತಿ.
ಮನಿಯೊಳಗೆ ಒಬ್ಬರು ಮಾಡ್ರೆ ಸಾಕು.
ಒಬ್ರು ಮನೆ ಒಳಗಡೆ ಹಿರಿಯರು ಯಾರು ಮಾಡ್ರು ಅಥವಾ ನೀವು ವೈನಿಗಳು ಮಾಡಿ ಇಬ್ಬರು ಕೂಡ ಮಾಡ್ಬೋದು, ಏನು ಸಮಸ್ಯೆ? ಅವ್ರಿಗೆ ಅವ್ರ ಹಿರಿಯರು ಇರ್ತಾರಲ್ಲ, ಅವ್ರ ಪರವಾಗಿನೂ ಮಾಡ್ಬೋದು ಅಥವಾ ನೀವು ಇಬ್ಬರು ಕೂಡ ಮಾಡ್ಬೋದು, ಏನು ಸಮಸ್ಯೆ.
ಎಸ್.